ಚೆನಾಬ್ ಸೇತುವೆ ಜಮ್ಮು ಮತ್ತು ಕಾಶ್ಮೀರದ ರೇಸಿ ಜಿಲ್ಲೆಯ ಚೆನಾಬ್ ನದಿಯ ಮೇಲೆ ನಿರ್ಮಿಸಲಾದ ವಿಶ್ವದ ಅತ್ಯಂತ ಎತ್ತರದ ರೈಲು ಸೇತುವೆಯಾಗಿದೆ. ಈ ಸೇತುವೆ ಸಮುದ್ರ ಮಟ್ಟದಿಂದ 359 ಮೀಟರ್ 1178 ಅಡಿ ಎತ್ತರದಲ್ಲಿದೆ. ಇದು ಐಫೆಲ್ ಟವರ್ಗಿಂತಲೂ 35 ಮೀಟರ್ ಹೆಚ್ಚು ಎತ್ತರವಾಗಿದೆ. ಸೇತುವೆಯ ಒಟ್ಟು ಉದ್ದ 1.3 ಕಿಲೋಮೀಟರ್ ಮತ್ತು ಇದರ ಮಧ್ಯಭಾಗದಲ್ಲಿ 467 ಮೀಟರ್ ಉದ್ದದ ಉಕ್ಕಿನ ಆರ್ಚ್ ಇದೆ. ಇದು ರೈಲು ಸೇತುವೆಗಳಲ್ಲಿ ವಿಶ್ವದ ಅತ್ಯಂತ ಉದ್ದದ ಆರ್ಚ್ ಆಗಿದೆ. ಸ್ನೇಹಿತರೇ, ನೆನಪಿಡಿ, ಇದರ ಮೊದಲು ಶ್ರೀನಗರ ಮತ್ತು ಭಾರತದ ಉಳಿದ ಭಾಗಗಳ ನಡುವೆ ಯಾವುದೇ ರೈಲು ಸಂಪರ್ಕವಿರಲಿಲ್ಲ. ಆದ್ದರಿಂದ ಇದು ಒಂದು ಮೈಲಿಗಲ್ಲು. ಸೇತುವೆಯ ನಿರ್ಮಾಣಕ್ಕೆ ಸುಮಾರು 1486 ಕೋಟಿ ವೆಚ್ಚವಾಗಿದೆ ಮತ್ತು ಇದನ್ನು ಕೊಂಕಣ್ ರೈಲ್ವೆ ಕಾರ್ಪೊರೇಷನ್ ನಿರ್ವಹಿಸಿದೆ. ಸೇತುವೆ ನಿರ್ಮಾಣಕ್ಕೆ ಸುಮಾರು 30,000 ಮೆಟ್ರಿಕ್ ಟನ್ ಉಕ್ಕನ್ನು ಬಳಸಲಾಗಿದೆ. ಸೇತುವೆ ಭೂಕಂಪ, ಭಾರೀ ಗಾಳಿ ಅಂದರೆ 250 ಕಿಲೋಮೀಟರ್ ಪ್ರತಿ ಗಂಟೆ ವೇಗದ ಗಾಳಿ ಮತ್ತು ತೀವ್ರ ಹವಾಮಾನವನ್ನು ತಡೆಯುವಂತೆ ವಿನ್ಯಾಸಗೊಳಿಸಲಾಗಿದೆ. ಈ ಸೇತುವೆ 120 ವರ್ಷಗಳ ಆಯುಷ್ಯಕ್ಕಾಗಿ ವಿನ್ಯಾಸಗೊಳಿಸಲಾಗಿದೆ. ಸೇತುವೆ ನಿರ್ಮಾಣದ ವೇಳೆ 26 ಕಿಲೋಮೀಟರ್ ರಸ್ತೆ ಮತ್ತು 400 ಮೀಟರ್ ಟನಲ್ ನಿರ್ಮಿಸಲಾಗಿತ್ತು. ಸೇತುವೆ ಭಾಗವಾಗಿ 36 ಸುರಂಗಗಳು, ಒಟ್ಟು 119 ಕಿಲೋಮೀಟರ್ ಉದ್ದ ಮತ್ತು 943 ಸಣ್ಣ ಸೇತುವೆಗಳನ್ನು ಕೂಡ ನಿರ್ಮಿಸಲಾಗಿದೆ. ಸೇತುವೆ ನಿರ್ಮಾಣ ಕಾರ್ಯ 2017ರಲ್ಲಿ ಪ್ರಾರಂಭವಾಗಿ 2022ರಲ್ಲಿ ಪೂರ್ಣಗೊಂಡಿತು ಮತ್ತು 2025ರ ಜೂನ್ 6ರಂದು, ಅಂದರೆ ನಿನ್ನೆ ಪ್ರಧಾನಿ narendra modi ಉದ್ಘಾಟಿಸಿದರು. ಈ ಸೇತುವೆಯಲ್ಲಿ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲುಗಳು ಓಡಲಿವೆ. ಇದರಿಂದ ಕಟ್ರಾ ಶ್ರೀನಗರ ರೈಲು ಪ್ರಯಾಣ ಸಮಯ 6 ಗಂಟೆಯಿಂದ 3 ಗಂಟೆಗೆ ಕಡಿಮೆಯಾಗಲಿದೆ. ಕೊನೆಯದಾಗಿ, ಚೆನಾಬ್ ಸೇತುವೆ ಭಾರತದ ತಾಂತ್ರಿಕ ಸಾಮರ್ಥ್ಯ, ಇಂಜಿನಿಯರಿಂಗ್ ಕೌಶಲ್ಯ ಮತ್ತು ರಾಷ್ಟ್ರದ ಪ್ರಗತಿಯ ಪ್ರತೀಕವಾಗಿದೆ. ಈ ಮುಂಚೆ ಎಲ್ಲರೂ ಹೇಳುತ್ತಿದ್ದರು, ಚೀನಾ ಅಥವಾ ಪಾಶ್ಚಾತ್ಯ ದೇಶಗಳು ಅಥವಾ ಅಭಿವೃದ್ಧಿ ಹೊಂದಿದ ದೇಶಗಳು ಮಾತ್ರ ಎಂಜಿನಿಯರಿಂಗ್ ಮೆಗಾ ಯೋಜನೆಗಳನ್ನು ನಿರ್ಮಿಸಲು ಸಾಧ್ಯ ಎಂದು. ಆದರೆ ಈಗ ಆ ಅಭಿಪ್ರಾಯ ಬದಲಾಗಿದೆ. ಈಗ ನಾವು ಭಾರತೀಯರು ಹೆಮ್ಮೆಯಿಂದ ಹೇಳಬಹುದು, ನಾವು ಪ್ರಪಂಚದ ಅತ್ಯಂತ ಎತ್ತರದ ರೈಲ್ವೆ ಸೇತುವೆಯನ್ನು ಯಶಸ್ವಿಯಾಗಿ ನಿರ್ಮಿಸಿದ್ದೇವೆ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕೆಳಗಿನ ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ ಮತ್ತು ಹೆಚ್ಚಿನ ಅಪ್ಡೇಟ್ಗಳಿಗಾಗಿ General Info Facts channel ಅನ್ನು ಲೈಕ್ ಮಾಡಲು, ಶೇರ್ ಮಾಡಲು ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you.